ಹಳ್ಳಿಕಾರಿಂದ ತುಂಬಾ ಜನ ಇನ್ಸ್ಪೈರ್ ಆಗ್ತಾ ಇದ್ದಾರೆ ಇವಾಗಿನ ಯೂತ್ಸ್.
ಅಣ್ಣ, ಹಳ್ಳಿಕಾರ್ ಹೋರಿ ನೋಡಿದ್ದು ಕರ್ನಾಟಕದ ಗತ್ತು ಅಂತ ಹೇಳ್ಬೋದು. ಮತ್ತು ಯುವಕರಿಗೆ ಏನಂತ ಹೇಳ್ಬೋದು ಅಂತಂದರೆ, ಸಿಟಿ ಕಡೆ ಹೋಗಿ ಕೆಲಸ ಮಾಡೋದಕ್ಕಿಂತ ನಮ್ಮ ಗದ್ದೆಲೇ ಇತ್ಕೊಂಡು ಹಳ್ಳಿಕಾರ್ನ ದನಗಳನ್ನ ಸಾಕೊಂಡು ಇದು ಹಳ್ಳಿ ಪರಂಪರೆನ ಮತ್ತು ಹಳ್ಳಿಕಾರ್ನ ಎತ್ತಿಡಿಬೇಕು ಅಂತ.
ಎತ್ತು ನೋಡಿ ಭಾರಿ ಖುಷಿ ಆಗ್ತೈತೆ.
ಹೌದಾ? ಎಲ್ಲಿಂದ ಬಂದಿದ್ದೀರಾ?
ನಾವು ಟಿಪ್ಟೂರ್, ಟಿಪ್ಟೂರ್.
ತಿಪಟೂರಿಂದ ಬಂದು ನೋಡೋಕ್ಕೆ?
ಟಿಪ್ಟೂರ್.
ಓಕೆ.
ನಾವು ಮರ್ಚೆಂಟ್. ಇವಳನ್ನೆಲ್ಲ ನೋಡಿ ಭಾರಿ ಖುಷಿ ಆಗ್ತೈತೆ.
ಓಕೆ ಓಕೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನ್ ಹೇಳೋದಪ್ಪ, ಇದನ್ನೆಲ್ಲ ನೋಡಿ ಇಂಥ ಅಲ್ಲ, ಇಂಥಲ್ಲಿ ನೋಡೋದು ಸಿಗೋದೇ ಅಪರೂಪ ಅಲ್ವಾ ಈಗ?
ಓಕೆ, ಹೌದು.
ಮೊದಲೆಲ್ಲ ಮಸ್ತ, ನಾವು ಸಣ್ಣ ವಯಸ್ಸಲ್ಲಿ ಮಸ್ತ ನೋಡ್ತಿದ್ವಿ, ಈಗ ನೋಡೋದೇ ಅಪರೂಪ ಆಗ್ಬಿಟ್ಟೈತಿ ಇವನ್ನೆಲ್ಲ.
ಹೌದೌದು.
ಹಾ.
ನಿಮ್ಗೇನು ಅನಿಸ್ತದೆ ಮೇಡಮ್?
ಸುಪ್ರೀತಾ, ಚೆನ್ನಾಗಿದೆ.
ಹೌದಾ?
ಈ ಥರ ಎಲ್ಲ ನೋಡಿದ್ದಿಲ್ಲ, ಫಸ್ಟ್ ಟೈಮ್.
ಚೆನ್ನಾಗಿ ಮಾಡಿದೀರಾ.
ಹೌದು, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಎಷ್ಟು ಎಲ್ಲ ಹೊಸ ಹೊಸದಾಗಿ ಅಲಂಕಾರ ಎಲ್ಲ ಸಕ್ಕದಾಗಿ ಮಾಡಿದ್ದಾರೆ, ನೋಡಕ್ ಖುಷಿ ಆಗುತ್ತೆ.
ಇದೆಲ್ಲ ನೋಡೇ ಇಲ್ಲ ನಾವು, ಇವಾಗೆ ನೋಡ್ತಿರೋದು.
ಇವ್ರುಗಳೆಲ್ಲ ಅಲ್ಲ, ಇವ್ರುಗಳೆಲ್ಲ ಇವ್ರು ನೋಡೇ ಇಲ್ಲ, ಈಗ ನೋಡ್ತಾರೆ ಇವರೆಲ್ಲ. ನಾವೆಲ್ಲ ನೋಡ್ಬಿಟ್ಟಿದೀವಿ, ಈಗಿನವ್ರಿಗೆ ಇವೆಲ್ಲ ವಸ್ತು.
ಹೌದು ಹೌದು, ಅದಕ್ಕೋಸ್ಕರ GKVK ಬಂದಿರೋದು.
ಹೌದಾ? ತುಂಬಾ ಒಳ್ಳೆ ಕೆಲಸ ಮಾಡಿದೀರಾ.
ಸರಿ ಅಕ್ಕ.
ಫಸ್ಟ್ ಟೈಮ್ ಬಂದಿರೋದು, ತುಂಬಾ ಖುಷಿ ಆಗ್ತಾ ಇದೆ.
ನೀವು ಮಾತಾಡ್ತೀರಣ್ಣ?
ತುಂಬ ಚೆನ್ನಾಗಿದೆ, ಚೆನ್ನಾಗಿ ಸಾಕಿದ್ದಾರೆ ಹೋರಿಗಳು. ಯೂಟ್ಯೂಬಲ್ಲಿ ಅಷ್ಟೇ ನೋಡ್ತಾ ಇದ್ವಿ, ರಿಯಲ್ ಆಗಿ ನೋಡ್ತಾ ಇದ್ದೀವಿ ಇವಾಗ ಇಲ್ಲಿ. ಆ್ಯಕ್ಚುಲಿ ತುಂಬ ನಮ್ಮೂರ ಕಡೆ ಎಲ್ಲ ತುಂಬ ಕಡಿಮೆ ಆಗ್ಬಿಟ್ಟಿದೆ ಇವಾಗ.
ಓಕೆ.
ಇವಾಗ ಬಂದು ನೋಡ್ತಾ ಇರೋದ್ರಿಂದ ತುಂಬ ಚೆನ್ನಾಗಿ ಸಾಕಿದ್ದಾರೆ. ಒಳ್ಳೆ ಒಳ್ಳೆ ಹಳ್ಳಿಕಾರ್ ತಳಿಗಳು ನೋಡ್ತಾ ಇದೀವಿ, ತುಂಬ ಚೆನ್ನಾಗಿದೆ.
ಅಂದರೆ GKVK ಬಂದಿರೋದು ತುಂಬ ಖುಷಿ ಆಗ್ತಿದೆ ನಿಮಗೆ?
ತುಂಬ 100% ತುಂಬ ಖುಷಿಯಾಗಿದೆ. ಮೇಜರ್ ಬಂದಿರೋದು ಇದನ್ನೇ, ನಮ್ಮ ಹಳ್ಳಿಕಾರುಗಳು ನೋಡ್ಬೇಕಂತಲೇ ಬಂದಿರೋದು, ತುಂಬ ಚೆನ್ನಾಗಿದೆ.
ನಾವು ಬೇರೆ ಕಡೆ ಹೋಗಿ ನೋಡೋಕ್ಕಾಗಲ್ಲ.
ಖಂಡಿತ ಆಗಲ್ಲ, ಸಿಗಲ್ಲ. ಎಲ್ಲ ಒಂದೇ ಕಡೆ ನೋಡಿ ಎಷ್ಟೊಂದು ಇದ್ದಾವೆ, ಎಲ್ಲ ಸಿಗಲ್ಲ, ಸಿಗ್ತಾ ಇದೆ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ.
Thank you ಅಣ್ಣ.
ಯಾವ ಚಾನಲ್?
ಎಲ್ಲರಿಗೂ ಇನ್ಸ್ಪಿರೇಷನ್ ಆಗ್ತಾ ಇದೆ GKVK. Agriculture ಬಗ್ಗೆ ಇನ್ನೂ ಚೆನ್ನಾಗಿ ಓದಬೇಕು, ಅಗ್ರಿಕಲ್ಚರಲ್ಲೇ ಮುಂದುವರಿಬೇಕು. ಯೂತ್ಸ್ಗೆ ತುಂಬ ಹೆಲ್ಪ್ ಆಗ್ತಾ ಇದೆ GKVK ಇಂದ.
ಅಂದರೆ ಈಗ ದನ ಎಲ್ಲ ಮನೇಲಿ ನೋಡೋಕೆ ಸಿಗಲ್ಲ ಸಿಟಿಯಲ್ಲಿ, ಇವಾಗ ನೋಡೋದು ಯಾವ ಥರ ಅನಿಸ್ತಿದೆ?
ಎಲ್ಲರಿಗೂ ಒಂಥರ ಹೊಸ ಥರ ಅನಿಸುತ್ತೆ, ಯಾಕಂದರೆ ಇವಾಗ ಹಸುಗಳು ಮತ್ತು ಕರುಗಳು ಎಲ್ಲ ಸಿಟಿಯಲ್ಲಿ ನೋಡೋಕೆ ಸಿಗಲ್ವಲ್ಲ. ಬಟ್ GKVK ಇಂದ ಎಲ್ಲರಿಗೂ ನೋಡೋ ಥರ ಆಪರ್ಚುನಿಟಿ ಸಿಗ್ತಾ ಇದೆ ಹಸು ಕರುಗಳನ್ನ ನೋಡೋಕೆ.
ಬೇರೆ ಏನು ಹೇಳ್ತೀರಾ?
ಏನಿಲ್ಲ, ಖುಷಿ ಆಗ್ತಾ ಇದೆ ಎಲ್ಲಾನು ನೋಡಿ, ಹೊಸದಾಗಿ ಒಂಥರ ಹೊಸ ಥರ ಅನಿಸ್ತಾ ಇದೆ ಎಲ್ಲ.
ಹಳ್ಳಿಕಾರ್ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಹಳ್ಳಿಕಾರಿಂದ ತುಂಬಾ ಜನ ಇನ್ಸ್ಪೈರ್ ಆಗ್ತಾ ಇದ್ದಾರೆ ಇವಾಗಿನ ಯೂತ್ಸ್.
ಮಂಡ್ಯದವರಣ್ಣ? ಓಕೆ ಅಣ್ಣ, ಈ GKVKಯಲ್ಲಿ ಈ ಬೇರೆ ಎಲ್ಲ ಸ್ಟಾಲ್ಗೂ ಹಳ್ಳಿಕಾರ್ ಸ್ಟಾಲ್ಗೂ ಏನು ಅನಿಸ್ತಿದೆ ಅಣ್ಣ ನಿಮಗೆ?
ಹಳ್ಳಿಕಾರ್ ನೋಡೋಕ್ಕೆ ಒಂಥರ ಚಂದ, ಬೇರೆ ನೋಡೋದಕ್ಕೂ ಇದು ನೋಡೋದಕ್ಕೂ ತುಂಬ ಖುಷಿ ಆಗುತ್ತೆ.
Okay, thank you.
ಅಕ್ಕ, ಎತ್ತುಗಳು ನೋಡಿ ಏನಿಸ್ತದೆ ನಿಮಗೆ?
ಚೆನ್ನಾಗಿದೆ.
ಚೆನ್ನಾಗವೆ?
ಚೆನ್ನಾಗಿದೆ.
ಯಾವ ಊರವರು?
ನಾವು ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರನಾ?
ಆನೆಕಲ್ಲರು ನೀವು?
ಹ್ಞೂ.
ನಮ್ದಲ್ಲಿ ಹೊಸೂರ್ ಹತ್ರ.
ಅಕ್ಕ, ಹಳ್ಳಿಕಾರ್ ನೋಡಿ ಏನಿಸ್ತದೆ ನಿಮಗೆ?
ಚೆನ್ನಾಗೈತೆ.
ತುಂಬ ಚೆನ್ನಾಗಿದೆ. ಯಾವ ಊರವರು?
ಗುಡ್ದಳ್ಳಿ.
ಹೌದಾ? ಯಾವ ಊರವ್ರು ನೀವು?
ನಾವು ಬಂದು ಕೋಲಾರು, ನಾವಿಲ್ಲಿರೋದು ಹೆಬ್ಬಾಳ ಹತ್ರ.
ಓಕೆ.
ಚೆನ್ನಾಗಿ ಸಾಕಿದ್ದೀರಾ, ಚೆನ್ನಾಗಿದೆ.
ಸರಿ ಅಣ್ಣ, ಏನಿಸ್ತದೆ ನಿಮಗೆ?
ನಾವು ಪ್ರತಿ ವರ್ಷ ಬರ್ತೀವಿ. ಅವ್ರದ್ದು ಇನ್ಸ್ಟಾಗ್ರಾಮ್ ಎಲ್ಲ ಫಾಲೋ ಮಾಡ್ತಾ ಇದೀವಿ.
ಹಾಂ.
ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ.
ಓಕೆ.
ಪ್ರತಿ ವರ್ಷ ನಾವು ನೋಡ್ತಾ ಇದೀವಿ.
ಓಕೆ.
ಅಂದ್ರೆ ತುಂಬಾ ಜನ ಸೇರ್ತಾನೂ ಇದ್ದಾರೆ. ಅದು ಲಾಸ್ಟ್ ಡೇ ಇರೋದ್ರಿಂದ ಇನ್ನೂ ತುಂಬಾ ಜನ ಸೇರ್ತಾ ಇದ್ದಾರೆ.
ಹೌದೌದು.
ಚೆನ್ನಾಗಿ ಅನಿಸ್ತಾ ಇದೆ.
ನಾವು ಮೊನ್ನೆ ಶುಕ್ರವಾರನೂ ಬಂದಿದ್ವಿ, ಇವತ್ತು ಬಂದಿದ್ವಿ, ಅವತ್ತು ಬಂದಿದ್ವಿ.
ಹೌದಕ್ಕ?
ಇದು ಚೆನ್ನಾಗಿತ್ತು, ಚೆನ್ನಾಗಿದೆ. ಫೋಟೋ ಹಿಡಿಸ್ಕೊಂಡಿದೀವಿ ನಾವು ಇದ್ರ ಜೊತೆ.
ಹೌದಾ? ಯಾವ ಹತ್ರ ಅಕ್ಕ?
ಶುಕ್ರವಾರ ಮೊನ್ನೆ ಫಸ್ಟ್ ದಿವಸನೇ ಬಂದಿದ್ವಿ, ಚೆನ್ನಾಗಿದೆ ಅದು.
ಎಲ್ಲ ನೋಡೋದಕ್ಕೆ ಹಳ್ಳಿಕಾರ್ ನೋಡೋದಕ್ಕೆ ಏನು ಅನ್ಸ್ತದೆ?
ಹಳ್ಳಿಕಾರ್ ನೋಡಿರೋದಕ್ಕೆ ಹಳ್ಳಿಕಾರ್ ಅಂದ್ರೆ ಹಳ್ಳಿಕಾರನ್ನೇ ಚೆನ್ನಾಗಿದೆ ತಳಿ.
ಹೌದು. ನಿಮ್ಗೇನು ಅನ್ಸುತ್ತೆ ಅಣ್ಣ?
ಹಳ್ಳಿಕಾರ್ ಅಂದ್ರೇನೆ ಅದೊಂದು ಗತ್ತು.
ಹೌದು.
ಹೌದು.
ಅದ್ರ ಮುಂದೆ ಇನ್ಯಾವುದೂ ಇಲ್ಲ ಅನ್ನೋ ತರ ಅದೊಂದು ತೋರ್ಸ್ಕೊಡ್ತೈತೆ.
ಸರಿ. ಹೌದೌದು.
ಡೈಲಿ ಹೂವು ಚೇಂಜ್ ಮಾಡೋದಾಗ್ಲಿ ಪ್ರತಿಯೊಂದು ಎತ್ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿದೆ.
ಅವರು ಮೀಟಾಗಿ ಬಂದಿರೋದಾ?
ಇಲ್ಲ, ಭೇಟಿ ಆಯ್ತು.
ಇದೆ ಸರ್, ಎಲ್ಲ ಚೆನ್ನಾಗಿದೆ.
ಹೌದಾ?
ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ.
ಓಕೆ. ಅಂದರೆ ಈಗ ಕೃಷಿ ಮೇಳ ಬಂದು ಅಂದರೆ ನಿಮಗೆ ಯಾವ ಊರವ್ರು ನೀವು?
ಹಾಂ ಸರ್. ಸರ್, ನಾವಿಲ್ಲಿ ಪ್ರಾಪರ್ ಬ್ಯಾಂಗ್ಳೂರು, ಮೂಲ ಬಂದು ನಾಗಮಂಗಲ.
ಓಕೆ. ಅಂದರೆ ಸಿಟಿಯಲ್ಲಿ ಸಿಗಲ್ಲ ಇಲ್ಲ ನೋಡೋದಕ್ಕೆ ಮಕ್ಕಳಿಗೆ?
ಮಕ್ಕಳನ್ನ ಊರಿಗೆ ಕರ್ಕೊಂಡು ಹೋಗ್ತಾ ಇರ್ತೀವಲ್ಲ ಸರ್, ವಾರಕ್ಕೆ 15 ದಿವಸಕ್ಕೆ, ತಿಂಗಳಿಗೆ ಹಬ್ಬ ಅದು ಇದು ಇದ್ದಾಗ ಕರ್ಕೊಂಡು ಹೋಗ್ತಾ ಇರ್ತೀವಿ.
ಹೌದಾ? ಸಿಟಿಯಲ್ಲಿ ಪ್ರಾಪರ್ ಸಿಟಿಯಲ್ಲಿ ಇರೋರಿಗೆ
ನಾವು ಇಲ್ಲಿ ದಾಸಹಳ್ಳಿ ಸರ್ ಇರೋದು.
GKVKಯಲ್ಲಿ ನೋಡಿ ದನಗಳನ್ನ ಎಲ್ಲ ನೋಡಿದ್ರೆ ಹೇಗೆ ಅನ್ಸುತ್ತೆ ಅವ್ರಿಗೆ?
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಇದು ಮಾಡಬೇಕು ವರ್ಷ ವರ್ಷ ಈ ಥರ.
ಪ್ರತಿ ವರ್ಷನೂ ಮಾಡಬೇಕು ಸರ್. ಪ್ರತಿ ವರ್ಷ ಮಾಡಿದ್ರು ತುಂಬ ಚೆನ್ನಾಗಿ, ಇನ್ನೂ ಚೆನ್ನಾಗಿ ಮಾಡಿದ್ರೆ ಇನ್ನೂ ಒಳ್ಳೇದು.
ಹೌದು, ಓಕೆ. ಸರಿ ಸರ್, ಆಯ್ತು.
Thank you. Thanks.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಇವತ್ತು ನೀವು GKVKಗೆ ಬಂದಿದ್ದೀರಾ. ಇವಾಗ ನಮ್ಮ ಹಳ್ಳಿಕಾರ್ ಹೋರಿಗಳು ನೋಡಿ ಏನು ಅನಿಸ್ತಾ ಇದೆ ಅಣ್ಣ ನಿಮಗೆ?
ಅಣ್ಣ, ಹಳ್ಳಿಕಾರ್ ಹೋರಿ ನೋಡಿ ಇದು ಕರ್ನಾಟಕದ ಗತ್ತು ಅಂತ ಹೇಳ್ಬೋದು. ಮತ್ತೆ ಯುವಕರಿಗೆ ಏನಂತ ಹೇಳ್ಬೋದು ಅಂತಂದ್ರೆ, ಸಿಟಿ ಕಡೆ ಹೋಗಿ ಕೆಲಸ ಮಾಡೋದ್ಕಿಂತ ನಮ್ಮ ಗದ್ದೆಲೇ ಇತ್ಕೊಂಡು ಹಳ್ಳಿಕಾರ್ನ ದನಗಳನ್ನ ಸಾಕೊಂಡು ಇದು ಹಳ್ಳಿ ಪರಂಪರೆನ ಮತ್ತೆ ಹಳ್ಳಿಕಾರ್ನ ಎತ್ತಿಡಿಬೇಕು ಅಂತ ಹೇಳ್ಬಕ್ಕೆ ಇಷ್ಟಪಡ್ತೀನಿ. ಆಮೇಲೆ GKVK ಅನ್ನೋದು ಇದು ರೈತರಿಗಾಗಿ ಮಾಡಿರೋಂಥದ್ದು. ರೈತರಿಗೆ ಅಂತಂದ್ರೆ ರೈತರಿಗೆ ಇಲ್ಲಿ ಬಂದು ಅದು ದನಗಳ ಬಗ್ಗೆ ಆಗಿರ್ಬೋದು, ಮೆಟೀರಿಯಲ್ ಬಗ್ಗೆ ಆಗಿರ್ಬೋದು, ಎಲ್ಲದ್ರ ಬಗ್ಗೆನೂ ಇದು ಮಾಡ್ಬೋದು. ಆದರೆ ಹಳ್ಳಿಕಾರ ಅಂತ ಇರುವಂಥದ್ದು ಹೆಚ್ಚಿನ ಪ್ರಮಾಣದಲ್ಲಿ ಜನಗಳು ಹಳ್ಳಿಕಾರನ ಸಾಕಿ ಕರ್ನಾಟಕದಲ್ಲಿ ಇದು ಇರುವಂಥ ತಳಿನ ಇನ್ನೂ ಇಂಪ್ರೂವ್ ಮಾಡಿ ತಳಿನ ಉಳಿಸ್ಬೇಕಾಗಿ ಹಳ್ಳಿಕಾರನ ಇದು ಮಾಡ್ಬೋದು.
ಹೌದು. ಯಾವ ಥರ ರೆಸ್ಪಾನ್ಸ್ ಇದೆ ಅಣ್ಣ ಜನ ಇಲ್ಲಿ?
ಜನನ ಸಖತ್ ರೆಸ್ಪಾನ್ಸ್ ಐತೆ, ಬೇರೆ ಕಡೆಗಿಂತ ಜಾಸ್ತಿ ರೆಸ್ಪಾನ್ಸ್ ಐತೆ ಹಳ್ಳಿಕಾರ್ ಮೇಲೆ.
ಬೇರೆ ಕಡೆಗಿಂತ ಎಲ್ಲ ಇಲ್ಲೇ ಜಾಸ್ತಿ ಐತೆ.
ಅದರಲ್ಲೂ GKVKಲಿ ಇನ್ನೂ ಜಾಸ್ತಿ ರೆಸ್ಪಾನ್ಸ್ ಐತೆ ಹಳ್ಳಿಕಾರ್ ಮೇಲೆ.
ಜನನೂ ಅಷ್ಟೇ ಅಣ್ಣ, ಇಲ್ಲಿ ಒಂದು ಚೂರು ಜಾಗ ಇಲ್ಲ. ಅಲ್ಲಿ ಎಲ್ಲ ಕಡೆನೂ ಗ್ಯಾಪ್ ಐತೆ ಸ್ವಲ್ಪ, ಇಲ್ಲಿ ಅಷ್ಟೇ ಒಂದು ಚೂರು ಗ್ಯಾಪ್ ಇಲ್ದಂಗೆ ಜನ ನೋಡಕ್ ನಿಂತ್ಕೋತಾರೆ. ಆದ್ರೂ ಅಣ್ಣ.
ಹೌದು ಅಣ್ಣ.
ನಾವು ಸಾಕಿದಿರಿ ಸೂಪರ್.
ನೀವೇ ಸಾಕಿದ್ದೀರಾ? ಯಾವ ಊರವ್ರಕ್ಕ?
ನಮ್ಮ ಮಾವ ಸಾಕಿದ್ರು ಇಲ್ಲಿ ಹೊಸಕೋಟೆ ಹತ್ರ ನಮ್ದು.
ಹೊಸಕೋಟೆ ಹತ್ರ. ಓಕೆ. ಏನು ಜನ ಸಾಕಿದ್ದೀರಾ?
ಖುಷಿ ಖುಷಿ. ನಾವು ಎಲ್ಲ ಎಲ್ಲ ಥರ ಸಾಕಿದ್ದೀರಿ ಅಣ್ಣ. ಓರಿನೂ ಒಂದ್ ಜೊತೆ ನಮ್ಮ ಮಾವ ಕಟ್ತಾರೆ.
ಹೌದಾ?
ಹಾ.
ಓಕೆ.
ಅಣ್ಣ, ಈ ಥರ ಸಾಕಕ್ಕೆ ಏನೇನು ಮೇಂಟೈನ್ ಮಾಡ್ತೀರಾ ನೀವೆಲ್ಲ ಅದನ್ನು? ಅದಕ್ಕೆ ಏನೇನು ತಿಂಡಿ ಕೊಡ್ತೀರಾ ಸರ್ ಅವಕ್ಕೆಲ್ಲವ?
ನಾವೆಲ್ಲ ಚಕ್ಕೆ ಬಸ, ರವೆ ಬಸ, ಕಡಲೆ ಒಟ್ಟು, ಕಡಲೆ ಪುಡಿ.
ಎಷ್ಟೆಷ್ಟು ಎಲ್ಲಲ್ಲಿದ್ದಾವೆ ಸರ್ ನೀವು?
ಅದು ಕಡೆಯಲ್ಲಿ ಎಲ್ಲಿದೆ ಅಣ್ಣ?
ಎಲ್ಲವೂ ನಿಮ್ಮದೇನೆ ಇವೆಲ್ಲ ಜೋಡಿ?
ಇಲ್ಲ, ಅದು ಸಂದೀಪ್ ಅಣ್ಣವ್ರದ್ದು.
ಓಕೆ.
ಇದು ನಂದು.
ಹಾಂ,
ಇದು ತರಬಳ್ಳಿ ನಾರಾಯಣ ಸ್ವಾಮಿನವ್ರದ್ದು.
ನಾರಾಯಣ ಸ್ವಾಮಿ. ಇದು ಎಷ್ಟು ತಿಂಗಳು ಕರಣ ಇದು?
ಅಣ್ಣ, ಅದು 1.5 ವರ್ಷದ ಕರ.
1.5 ವರ್ಷದ ಕರ. ತುಂಬ ಖುಷಿ ಆಗುತ್ತೆ ಅಣ್ಣ, ತುಂಬ ಚೆನ್ನಾಗಿ ಸಾಕ್ತಿದ್ದೀರಾ ಮಕ್ಕಳ ಥರ ಪ್ರೀತಿಯಾಗಿ.
ಹೌದು ಹೌದಣ್ಣ,
ತುಂಬ ಖುಷಿ ಆಗ್ತಿದೆ ನೋಡಿ ನಿಮ್ದು ಹಳ್ಳಿಕಾರೆಲ್ಲ ಅದನ್ನು. ನಮಗೂ ಒಲವು ಇದ್ರು ನೋಡ್ಬಿಟ್ಟು ಬೆಳಿಬೇಕು, ಹಳ್ಳಿಕಾರ್ ಉಳಿಬೇಕು. ತುಂಬ thanks ಅಣ್ಣ, ಚೆನ್ನಾಗಿ ಸಾಕಿದ್ರಿ ಎಲ್ಲ ಅದನ್ನು. ಹಿಂಗೆ ಮುಂದೆ ಬೆಳೆಸ್ಕೊ ಹೋಗ್ಬೇಕು ನೀವು ಹಳ್ಳಿಕಾರ್ಗಳೆಲ್ಲದನ್ನು.
ಹೌದು ಹೌದಣ್ಣ. ನೀವು ಸಾಕ್ತೀರಣ್ಣ?
ನಾವು ಇಲ್ಲಿ ನನಗೂ ಸಾಕಬೇಕು ಅನ್ನೋ ಹುಚ್ಚು, ಆದರೆ ಏನು ಮಾಡ್ತೀವಿ, ನಾವು ಇಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡೋದು. ನನಗೂ ಇದು ಹಳ್ಳಿಕಾರ್ ಸಾಕಬೇಕು, ಮುಂದೆ ಯಾವ ಫ್ಯೂಚರಲ್ಲಿ ಸಾಕಲೇಬೇಕು ಅನ್ನೋದೊಂದು ಇದೆ. ಮುಂದೆ ಸಾಕ್ತೀವಿ ನಾವು ಯಾವತ್ತಾದರೂ.
ಹೌದು, thank you ಅಣ್ಣ.
Thank you.
ನಾವು ಬಾಗ್ಲೂರು ಕಡೆಯಿಂದ.
ಬಾಗ್ಲೂರು ಕಡೆ. ನಿಮಗೆ ದನ ನೋಡಿ ಅನಿಸ್ತಾ ಇದೆ ಹಳ್ಳಿಕಾರ್ ನೋಡಿ?
ಖುಷಿ ಆತೈತೆ ಅಣ್ಣ, ಮಾಡಿರೋ ಅಲಂಕಾರಕ್ಕೆಲ್ಲ ನೋಡಿ ಖುಷಿ ಆಗುತ್ತೆ.
ಓಕೆ, ಅಂದರೆ ಏನು ನೋಡಕ್ಕೆ ಬಂದ್ರಣ್ಣ ಕೃಷಿ ಮೇಳದಲ್ಲಿ?
ಅಣ್ಣ, ಮೈನ್ ನಾವು ಬಂದಿರೋದು ಅಲ್ಲಿ ಕನ್ನಡ ಅಂತ ಬಂದಿರೋಣ.
ಓಕೆ,
ಇದಕ್ಕಂತ 70 ಕಿಲೋಮೀಟರ್ ಟ್ರಾವೆಲ್ ಮಾಡಿ ಬಂದಿರೋದು ನಾವು.
ಹೌದು.
ಹಾಂ,
ಓಕೆ ಅಣ್ಣ, ಯಾವ ಊರಣ್ಣ ನಿಮ್ಮದು?
ನಮ್ದು ಬೇರ್ಕೆ ಅಂತ, ಹೊಸೂರು ತಾಲೂಕು.
ಓಕೆ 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 ಅಂದರೆ ಹಳ್ಳಿಕಾರ್ ನೋಡ್ಬೇಕಂತ ಬಂದ್ರಣ್ಣ ಇದು?
ಇದಕ್ಕಂತ ಬಂದಿದ್ದು ನಾವು, ಇದು ನೋಡೋಕ್ಕೆ ಬಂದಿದ್ದು.
ಅಣ್ಣ, ಏನು ಅನಿಸ್ತದೆ ಅಣ್ಣ ಹಳ್ಳಿಕಾರ್ ನೋಡಿ?
ಚೆನ್ನಾಗಿದೆ ನೋಡ್ಲಿಕ್ಕೆ. ನಮ್ಮ ಹೆಸರು ಕೃಷ್ಣ ಚೈತನ್ಯ ಅಂತ.
ಓಕೆ ಓಕೆ,
ನಾವು ಹೆಬ್ಬಾಳೆಯಿಂದ ಬಂದಿದ್ದೀವಿ ನೋಡ್ಲಿಕ್ಕೆ, ತುಂಬ ಚೆನ್ನಾಗಿದೆ ಅಂತ. ನಿಮ್ದು ಯಾವ ಚಾನಲ್ ರೀ?
ಹಳ್ಳಿಕಾರ್ ಇದು ಬೆಂಗಳೂರು ಹಳ್ಳಿಕಾರ್ ನೋಡಿ ಏನೋ ಅನಿಸ್ತದೆ ನಿಮಗೆ?
ಖುಷಿ ಆಗ್ತಿದೆ ಅಣ್ಣ ತುಂಬ. ಈ ಥರ ಎಲ್ಲ ನಾವು ಜಾಸ್ತಿ ನೋಡಿರಲಿಲ್ಲ ಎಲ್ಲೂ. ಇದೇ ಫಸ್ಟ್ ಟೈಮು, ಇದು ಸೆಕೆಂಡ್ ಟೈಮ್ ನಾವು ಬಂದಿರೋದು. ಅದೇ ಈ ಥರ ಮಾತ್ರ ಇತ್ತು, ಎಲ್ಲ ಮಸ್ತಾಗೈತೆ ನೋಡಿ ಮಾತ್ರ ಸಖತ್ ಖುಷಿ ಆಗ್ತಿದೆ ಅಣ್ಣ ದೇವರಾಣೆಗ್ಲು.
ಸರಿ ಅಣ್ಣ, thank you ಅಣ್ಣ.
Thanks.
ಚೆನ್ನಾಗಿದೆ ಎಲ್ಲ.
ಚೆನ್ನಾಗಿದೆ. ಯಾವ ಊರವರು?
ಬೆಂಗಳೂರು.
ಬೆಂಗಳೂರು. ಯಾವಾಗ ನೋಡೋಕೆ ಸಿಗುತ್ತಾ ನಿಮಗೆ?
ಪೀಣ್ಯ. ಹಾಂ,
ಯಾವಾಗ ನೋಡೋಕೆ ಸಿಗುತ್ತಾ ಅಥವಾ ಇಲ್ಲಿ?
ಯಾವಾಗಲೂ ಸಿಗಲ್ಲ, ಕೃಷಿ
ಮಾತ್ರ ಸಿಗೋದು ನೋಡೋಕ್ಕೆ.
ಓಕೆ, ಯಾವ ಥರ ಅನಿಸ್ತಿದೆ ನೋಡೋದಕ್ಕೆ?
ಮೇಳದಲ್ಲಿ ಮಾತ್ರ ಐತೆ.
ಖುಷಿ ಆಯಿತು, ಬೇರೆ ಬೇರೆ ಬ್ರೀಡ್ಸ್ ನೋಡ್ತೀನಿ.
ಚೆನ್ನಾಗಿದೆ,
ಓಕೆ
ಎಲ್ಲ ಥರ ಕಾಣುತ್ತೆ.
ಓಕೆ, ಹಳ್ಳಿಕಾರ್ ನೋಡೋದಕ್ಕೆ ಯಾವ ಥರ ಇದೆ ನಿಮಗೆ?
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. Thank you.
ತುಂಬ ಚೆನ್ನಾಗಿದೆ. ಯಾವ ಊರವರು?
ಇಲ್ಲೇ ಬೆಂಗಳೂರವರು.
ಬೆಂಗಳೂರವರ? ಯಾವಾಗ ನೋಡೋಕೆ ಸಿಗುತ್ತಾ ಇದು ನಿಮಗೆ?
ಇಲ್ಲ, ವರ್ಷಕ್ಕೊಂದೇ ಸಲ ಬರೋದು ನೋಡೋದು ನಾವು.
ಓಕೆ.